ನಮಸ್ಕಾರ. ಈ ವಿಡಿಯೋದಲ್ಲಿ ಡಿಜಿಟಲ್ ಪೇಮೆಂಟ್ಸ್ ಆ್ಯಪ್ನ ಬಗ್ಗೆ ತಿಳ್ಕೊಳ್ಳೋಣ. ಏನಿದು ಡಿಜಿಟಲ್ ಪೇಮೆಂಟ್ಸ್ ಅಂದ್ರೆ, ನಾವ್ಯಾಕೆ ಡಿಜಿಟಲ್ ಪೇಮೆಂಟ್ಸ್ ಮಾಡಬೇಕು, ಇದರಿಂದ ಆಗುವಂತಹ ಪ್ರಯೋಜನಗಳಾದ್ರೂ ಏನು? ಹಿಂದಿನ ದಿನಗಳಲ್ಲಿ ನಾವು ಹಣದ ವಹಿವಾಟುಗಳನ್ನ ಮಾಡಬೇಕು ಅಂದ್ರೆ ಏನ್ ಮಾಡ್ತಿದ್ವಿ? ಅತಿ ಹೆಚ್ಚು ನೋಟುಗಳನ್ನ ಬಳಕೆ ಮಾಡ್ತಿದ್ವಿ. ಪ್ರಸ್ತುತ ದಿನಗಳಲ್ಲಿ ನೋಟುಗಳನ್ನ ಬಳಕೆ ಮಾಡೋದು ಕಡಿಮೆಯಾಗಿದೆ. ಅದರ ಹೊರತಾಗಿ ಅತಿ ಹೆಚ್ಚು ಡಿಜಿಟಲ್ ಪೇಮೆಂಟ್ಗಳನ್ನ ಮಾಡ್ತಾ ಇದೀವಿ. ಒಂದು ಸ್ಮಾರ್ಟ್ಫೋನ್ ಹಾಗೂ ಇಂಟರ್ನೆಟ್ ಇದ್ರೆ ಸಾಕು, ಅದರ ಮೂಲಕನೇ ಸಾಕಷ್ಟು ವಹಿವಾಟುಗಳನ್ನ ಮಾಡಬಹುದಾಗಿದೆ. ಯಾವುದೇ ರೀತಿಯ ನೋಟ್ಗಳು, ಚೆಕ್ಕುಗಳನ್ನ ಬಳಸದೆ ಇಂಟರ್ನೆಟ್ ಅನ್ನ ಬಳಕೆ ಮಾಡಿಕೊಂಡು ಎಲೆಕ್ಟ್ರಾನಿಕ್ ಸಾಧನಗಳಿಂದ ಮಾಡುವ ವಹಿವಾಟಿಗೆ ಡಿಜಿಟಲ್ ಪೇಮೆಂಟ್ ಅಂತ ಕರಿತೀವಿ. ಉದಾಹರಣೆ UPI payments, internet banking ಇತ್ಯಾದಿ. ಈ ಡಿಜಿಟಲ್ ಪೇಮೆಂಟ್ ಮಾಡೋದ್ರಿಂದ ಏನ್ ಪ್ರಯೋಜನವಾಗಬಹುದು? ಬ್ಯಾಂಕ್ಗೆ ಹೋಗೇ ಹಣದ ವಹಿವಾಟು ಮಾಡಬೇಕು ಅಂತೇನಿಲ್ಲ. ಬ್ಯಾಂಕ್ಗೆ ಹೋಗದೇನೂ ಕೂಡ ದಿನದ 24 ಗಂಟೆಗಳು ಹಣದ ವಹಿವಾಟನ್ನ ಮಾಡಬಹುದಾಗಿದೆ. ಇದರಿಂದ ನಮಗೆ ಸಮಯ ಕೂಡ ಉಳಿಯುತ್ತೆ. ಇನ್ನು ಆನ್ಲೈನ್ನಲ್ಲಿ ವ್ಯಾಪಾರಗಳನ್ನ ಮಾಡುವಾಗ ಆನ್ಲೈನ್ನಲ್ಲಿಯೇ ಹಣವನ್ನ ಕೊಡುವಂತಹದ್ದು ಹಾಗೂ ಪಡೆದುಕೊಳ್ಳುವಂತಹದ್ದನ್ನು ಮಾಡಬಹುದು. ನೀವು ಮಾಡಿರುವಂತಹ ಹಣಕಾಸಿನ ವಹಿವಾಟನ್ನು ನೋಡಬಹುದು. ನಾವು ಮಾಡುವ ಹಣಕಾಸಿನ ವ್ಯವಹಾರಗಳ ಮಾಹಿತಿಯನ್ನ ಸುರಕ್ಷಿತವಾಗಿ ಇಟ್ಕೊಳ್ಳೋದಕ್ಕೆ ಸಹಾಯವಾಗತ್ತೆ. ಹಾಗೂ ಹಣದ ವರ್ಗಾವಣೆಯಲ್ಲಿ ಏನಾದರೂ ಸಮಸ್ಯೆಗಳು ಎದುರಾದ್ರೆ ಆ್ಯಪ್ ಮೂಲಕ ದೂರು ನೀಡಲು ಅವಕಾಶವಿದೆ.